ಎಲ್ರಿಗೂ ನಮಸ್ಕಾರ. Gelathi Dinachariಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು Readymade blouses alterationನ ಹೇಳ್ಕೊಡ್ತಾ ಇದ್ದೀನಿ. ಅದು ಕಪ್ಸ್ಗಳನ್ನ ರಿಮೂವ್ ಮಾಡಿ ಯಾವ ರೀತಿ ಬಾಡಿ ಫಿಟ್ಟಿಂಗ್ ಮಾಡಬೇಕು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಬನ್ನಿ ಈಗ ಈ ಬ್ಲೌಸ್ದು ಒಂದು ಆಲ್ಟ್ರೇಷನ್ ಯಾವ ರೀತಿ ಮಾಡೋದು ಅನ್ನೋದನ್ನ ಹೇಳ್ಕೊಡ್ತೀನಿ. ಮತ್ತೆ ಈ ರೀತಿ ಆಲ್ಟ್ರೇಷನ್ ಕೂಡ ಅಷ್ಟೇನೆ, ನಾವು ಈಗ 50ರಿಂದ 70 ರೂಪಾಯಿವರೆಗೂ ತಗೋಬಹುದು, ಆರಾಮಾಗಿ ತಗೋಬಹುದು. ಈಸಿ ಮೆಥಡಲ್ಲಿ ಯಾವ ರೀತಿ ನಾವು ಇದು ಕಪ್ಸ್ಗಳನ್ನ ರಿಮೂವ್ ಮಾಡಿ ಬಾಡಿ ಫಿಟ್ಟಿಂಗ್ ಮಾಡೋದು ಅನ್ನೋದನ್ನ ಹೇಳ್ಕೊಡ್ತೀನಿ. ಇದು ಇದ್ರದ್ದು ಅಳತೆ ಬ್ಲೌಸು, ಅಳತೆ ಬ್ಲೌಸ್ ಕೂಡ ಕೊಟ್ಟಿದ್ದಾರೆ. ಇದರ ಅಳತೆಗೆ ಈ ಬ್ಲೌಸ್ನ ಬಾಡಿ ಫಿಟ್ಟಿಂಗ್ ಮಾಡಬೇಕು. ಹಾಗೆ ಇದು ಸೈಡಲ್ಲಿ ಜಿಪ್ ಕೂಡ ಕೊಟ್ಟಿದ್ದಾರೆ. ಹೀಗೆ ಜಿಪ್ ಕೂಡ ಇರುತ್ತೆ, ಎಲ್ಲ Readymade blouseಗಳಲ್ಲೂ ಕೂಡ ಇರುತ್ತೆ. ಆದರೆ ಇವ್ರಿಗೆ ಜಿಪ್ಪು ಬೇಡವಂತೆ. ಹಿಂದೆಗಡೆ ನೋಡಿ, ಬ್ಯಾಕ್ ಸೈಡಲ್ಲಿ ಇಲ್ಲಿ ಓಪನ್ ಮಾಡಿ ಹುಕ್ಸು ಮತ್ತು ಕಾಜ ಮಾಡಿ ಕೊಡಿ ಅಂತ ಹೇಳಿದ್ದಾರೆ. ಹಾಕೋದಕ್ಕೆ ತೆಗೆಯೋದಕ್ಕೆ ಸ್ವಲ್ಪ ಈಸಿ ಆಗುತ್ತೆ ಅಂತ ಹೇಳಿ. ಈಗ ಇಲ್ಲಿ ಓಪನ್ ಮಾಡಿ ಇದಕ್ಕೆ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿನ ಹೊಲಿದು ಹುಕ್ಸು ಕಾಜ ಮಾಡಬೇಕು. ಹಾಗೆ ಕಪ್ಸ್ಗಳನ್ನ ರಿಮೂವ್ ಮಾಡಿ ಬಾಡಿ ಫಿಟ್ಟಿಂಗ್ ಮಾಡಿಕೊಡ್ಬೇಕು. ಈಗ ಮೊದಲಿಗೆ ಕಪ್ಸನ್ನ ರಿಮೂವ್ ಮಾಡೋದು ಹೇಗೆ ಅಂತ ಬನ್ನಿ ತೋರಿಸ್ತೀನಿ. ನೋಡಿ, ಫುಲ್ಲು ಸ್ಟೋನ್ ಇದೆ. ಸ್ವಲ್ಪ ಇದನ್ನೆಲ್ಲ ನೋಡಿಕೊಂಡು ಸ್ಟಿಚ್ ಹಾಕಬೇಕು, ಇಲ್ಲಾಂದರೆ ನೀಡ್ಲಂತೂ ಹೋಗ್ತಾ ಇರುತ್ತೆ, ಪಾಯಿಂಟ್ ಹೋಗುತ್ತೆ, ಇಲ್ಲಾಂದರೆ ನೀಡ್ಲು ಮುರಿದೋಗ್ಬಿಡುತ್ತೆ. ಅದನ್ನ ನೋಡಿಕೊಂಡು ನಾವು ಸ್ಟಿಚ್ ಹಾಕಬೇಕು. ನಮ್ಮ ಸ್ಟಿಚ್ ಕಡೆಗೆ ಏನಾದರೂ ಅದು ಮಿರರ್ ಬರುತ್ತೆ ಅನ್ನೋದಾದರೆ ಅದನ್ನು ತೆಗಿಬೇಕು, ಕಿತ್ತು ಹಾಕಿ ಮತ್ತೆ ಸ್ಟಿಚ್ ಮಾಡ್ತಾ ಹೋಗಬೇಕು. ನೋಡಿ, ಈ ಸೈಡ್ ಜಿಪ್ ಇದೆ, ಆ ಕಡೆ ಬಿಟ್ಬಿಡಿ. ಈ ಕಡೆಗೆ ಸ್ವಲ್ಪ ಓಪನ್ ಮಾಡ್ಕೋಬೇಕು. ಈ ಸ್ಟಿಚ್ಚು ಮತ್ತು ಓವರ್ಲ್ಯಾಕ್ ಎರಡನ್ನೂ ಓಪನ್ ಮಾಡಬೇಕು. ನಾನು ಈ ಥರ ಟ್ರಿಮ್ಮರಲ್ಲೇ ಸ್ಟಿಚ್ಚನ್ನ ತೆಗೆದು ಬಿಡ್ತೀನಿ. ಇದು ಸ್ಟಿಚ್ಚು ತೆಗೆಯೋದಕ್ಕೆ ಅಂತಲೇ ಇನ್ನೊಂದು ನೀಡಲ್ ಥರನೇ ಬರುತ್ತೆ, ಅದನ್ನು ಇಟ್ಕೊಂಡಿದ್ದೆ. ಈಗ ಸದ್ಯಕ್ಕೆ ಅದು ಎಲ್ಲಿಟ್ಟಿದ್ದೀನೋ ಕೈಗೆ ಸಿಗ್ತಾ ಇಲ್ಲ. ಆದರೆ ನಾನು ಜಾಸ್ತಿ ಈ ಥರ ಟ್ರಿಮ್ಮರಲ್ಲೇ ನೋಡಿ ಸ್ಟಿಚ್ಚನ್ನ ಹೀಗೆ ತೆಗೆದುಬಿಡ್ತೀನಿ. ತುಂಬ ಈಸಿಯಾಗಿ ಬಂದ್ಬಿಡುತ್ತೆ. ಒಂದು ಎರಡು ಸ್ಟಿಚ್ ತೆಗೆದಿದ ತಕ್ಷಣ ಈ ಸೈಡು ಈ ಥರ ತಿರುಗಿಸ್ಕೊಂಡು ಅಷ್ಟೇ ಬಂದ್ಬಿಡುತ್ತೆ ಆರಾಮಾಗಿ. ಮತ್ತೆ ನೋಡಿ, ಇದನ್ನು ನೋಡ್ಕೋಬೇಕು ಎಲ್ಲಿ ಸ್ಟಿಚ್ ಬಂದಿರುತ್ತೆ ಅಂತ.
ಇಷ್ಟೇ ಸಾಕು, ನಾವು ಇಷ್ಟು ಓಪನ್ ಮಾಡಿಕೊಂಡ್ರೆ ಸಾಕು, ಪೂರ್ತಿ ಜಾಸ್ತಿಯಾಗಿ ತೆಗಿಬೇಕು ಅಂತ ಏನಿಲ್ಲ. ನೋಡಿ, ಅದು ಓಪನ್ ಮಾಡಿಕೊಂಡ್ರೆ ಸಿಗುತ್ತೆ ನಮಗೆ ಈ ಥರ. ಅದನ್ನು ಸ್ವಲ್ಪ ಎಳ್ಕೋಬೇಕು ಈ ಥರ ಹೊರಗಡೆಗೆ. ನೋಡಿ, ಬಂದ್ಬಿಡುತ್ತೆ. ಇದು ಸ್ಟಿಚ್ಚು ತುಂಬ ಸರಿಯಾಗಿ ಹಾಕಿಲ್ಲ, ಎಳೆದಿದ ತಕ್ಷಣ ಬಂತು. ಮತ್ತು ಈ ಕಪ್ಸ್ ಕೂಡ ಅಷ್ಟೊಂದು ಕ್ವಾಲಿಟಿದೇನಿಲ್ಲ, ನೀವು ಇಲ್ಲಿ ನೋಡ್ಬೋದು, ಅಷ್ಟೊಂದು ಕ್ವಾಲಿಟಿದೇನಿಲ್ಲ. ಹಾಗಾಗಿ ಎಳೆದಿದ ತಕ್ಷಣ ಬಂದ್ಬಿಡ್ತು. ಇನ್ನೊಂದು ಅದೇ ಥರನೇ ಇಲ್ಲೇ ಇರುತ್ತೆ ಒಳಗಡೆ, ಅದನ್ನು ಅಷ್ಟೇ ಹಾಗೆ ಸ್ವಲ್ಪ ಬೆರಳಾಕಿ ಎಳ್ಕೋಬೇಕು. ನೋಡಿ, ತುಂಬ ಈಸಿಯಾಗಿ ಬಂದ್ಬಿಡ್ತು ಈ ಬ್ಲೌಸಲ್ಲಿ ಮಾತ್ರ. ಅಷ್ಟೊಂದು ಕ್ವಾಲಿಟಿನೇ ಇಲ್ಲ, ಒಳ್ಳೆ ಪೇಪರ್ ಥರ ಇದೆ, ಆ ಥರ ಹಾಕಿದ್ದಾರೆ ನೋಡಿ. ಇಷ್ಟೇ, ತುಂಬ ಈಸಿಯಾಗಿ ರಿಮೂವ್ ಮಾಡ್ಕೋಬೋದು. ಈಗ ಕಪ್ಸ್ ಎಲ್ಲ ರಿಮೂವ್ ಮಾಡಿದ್ದಾಯಿತು. ಈ ಜಿಪ್ಪನ್ನು ಕೂಡ ರಿಮೂವ್ ಮಾಡ್ಕೋಬೇಕು. ಇಲ್ಲ ಅಂದರೆ ಅದು ಹಾಗೆ ರಿಮೂವ್ ಮಾಡೋದಿಲ್ಲ, ಹಾಗೆ ಸ್ಟಿಚ್ ಹಾಕ್ತೀನಿ. ಯಾಕಂದರೆ ಅವ್ರಿಗೇನಾದರೂ ಮುಂದಕ್ಕೆ ಯೂಸ್ ಆಗೋದಾದರೆ ಆಗಲಿ, ಹಾಗೆ ಸ್ಟಿಚ್ ಹಾಕ್ತೀನಿ. ಇದನ್ನು ಕರೆಕ್ಟಾಗಿ ಈ ರೀತಿ ಮಧ್ಯಕ್ಕೆ ಫೋಲ್ಡ್ ಮಾಡಿಕೊಂಡು ಕಟ್ ಮಾಡ್ಕೋತೀನಿ. ಈ ಥರ ನೋಡಿಕೊಂಡು ಮಧ್ಯಕ್ಕೆ ಕರೆಕ್ಟಾಗಿ ಫೋಲ್ಡ್ ಮಾಡ್ಕೊಳ್ತೀನಿ. ಮತ್ತು ಇಲ್ಲೂ ಒಂದು ಸಲ ಚೆಕ್ ಮಾಡ್ಕೋತೀನಿ ಮೇಲ್ಗಡೆ ಶೋಲ್ಡರ್ ಹತ್ರ. ಹೀಗೆ ಕರೆಕ್ಟಾಗಿ ನೋಡಿಕೊಂಡು ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕೆಲವು ಸಲ ಈ ರೀತಿ ಏನು ಓಪನ್ ಮಾಡೋದಿರೋದಿಲ್ಲ, ಹಾಗೆ ಸ್ಟಿಚ್ ಹಾಕ್ಬೋದು. ಆದರೆ ಕಸ್ಟಮರ್ ಇಲ್ಲಿ ನಮಗೆ ಓಪನ್ ಮಾಡಿ ಹುಕ್ಸ್ ಹಾಕಿ ಅಂತ ಹೇಳಿದ್ದಕ್ಕೆ ನಾನು ಓಪನ್ ಮಾಡ್ತಾ ಇರೋದು. ಈ ರೀತಿ ಸ್ಲೀವ್ ಕಡೆಗೂ ಮೊದಲು ಸ್ಟಿಚ್ ಹಾಕೋಬೇಕು. ಈಗ ಇನ್ನೊಂದು ಕಡೆ ಸ್ಲೀವ್ ಕೂಡ ಅದೇ ಥರನೇ ಸ್ಟಿಚ್ ಹಾಕಬೇಕು. ಎರಡೂ ಕಡೆ ಸ್ಲೀವ್ಗೂ ಕೂಡ ಸ್ಟಿಚ್ ಹಾಕಿದ್ದಾಯಿತು. ಈಗ ಇಲ್ಲಿ ಸಿಂಗಲ್ ಪಟ್ಟಿ, ಡಬಲ್ ಪಟ್ಟಿ ಅಂದರೆ ಉಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿನ ಸ್ಟಿಚ್ ಮಾಡ್ಕೋತೀನಿ. ಈ ಥರ ಪೀಸಲ್ಲಿ ನಮಗೆ ಯಾವುದೇ ಬಟ್ಟೆಗಳು ಕೂಡ ಬರೋದಿಲ್ಲ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಎಲ್ಲ ಕೊಡೋದಕ್ಕೆ. ಹಾಗಾಗಿ ಯಾವುದು ಇದಕ್ಕೆ ಸ್ವಲ್ಪ ಮ್ಯಾಚ್ ಆಗುತ್ತೋ ಆ ಥರ ಪೀಸ್ನ ಕೊಡಬೇಕು. ನಾನಿಲ್ಲಿ ಇದೊಂದು ಸ್ವಲ್ಪ ಬ್ಲೂ ಕಲರ್ ಪೀಸು ಹೆಚ್ಚು ಕಡಿಮೆ ಸ್ವಲ್ಪ ಆಗುತ್ತೆ, ಮ್ಯಾಚ್ ಆಗುತ್ತೆ. ಹಾಗಾಗಿ ಈ ಪೀಸಲ್ಲೇ ನಾನಿಲ್ಲಿ ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿನ ಹೊಲಿತಾ ಇದ್ದೀನಿ.
ಸ್ವಲ್ಪ ಚಿಕ್ಕದಾಗೇನೆ ಕೊಟ್ಟರೆ ಸಾಕಾಗುತ್ತೆ ಕಾಜಾ ಪಟ್ಟಿನ. ಯಾಕಂದರೆ ನಾವು ಬ್ಲೌಸ್ಗೆಲ್ಲ ಕೊಡೋ ಥರ ಮಿನಿಮಮ್ 1 ಇಂಚು 3/4 ಇಂಚು ಬರಬೇಕು ಅಂತೇನಿಲ್ಲ, ಒಂದು ಅರ್ಧ ಇಂಚಲ್ಲಿ ಬಂದರೂ ಕೂಡ ಸಾಕಾಗುತ್ತೆ. ನೋಡಿ, ಕಾಜಾ ಪಟ್ಟಿನ ಈ ಥರ ರೆಡಿ ಮಾಡಿದ್ದೀನಿ. ಒಂದು ಅರ್ಧ ಇಂಚಲ್ಲಿ ಕೊಟ್ಟಿದ್ದೀನಿ ಅಷ್ಟೇ, ಸಾಕು. ಈಗ ಉಕ್ಸ್ ಪಟ್ಟಿನ ಹೊಲ್ಕೋಬೇಕು. ಈ ಕಡೆ ಉಕ್ಸ್ ಪಟ್ಟಿನ ಕೊಡ್ತೀನಿ. ಪೀಸ್ ಇಲ್ಲ ಅಂದಾಗ ಯಾವುದು ಹೆಚ್ಚು ಕಡಿಮೆ ಸುಮಾರಾಗಿ ಮ್ಯಾಚ್ ಆಗುತ್ತೋ ಆ ಥರನೇ ಅಡ್ಜಸ್ಟ್ ಮಾಡಬೇಕು. ಇದೇನು ಒಳಗಡೆ ಹೋಗುತ್ತೆ ಅಷ್ಟೊಂದೇನು ಕಾಣಿಸೋದಿಲ್ಲ. ಹಾಗಾಗಿ ಏನು ಮಾಡೋಕ್ಕಾಗಲ್ಲ. ಬ್ಲೌಸು ನಮ್ಮ ಹತ್ರ ಸ್ಟಿಚ್ ಮಾಡಿಸಿದ್ರೆ ಪೀಸ್ ಇಟ್ಟಿರ್ತೀವಿ ಒಂದಷ್ಟು ದಿನದವರೆಗೂ, ಏನಾದರೂ ಆಲ್ಟ್ರೇಷನ್ ಬರ್ಬೋದೇನೋ ಅಂತ ಅಂದ್ಕೊಂಡು ಅದನ್ನು ನಾವು ಮ್ಯಾಚ್ ಮಾಡ್ಬೋದು. ಈ ಥರ Readymade blouses ಕೊಟ್ಟಾಗ ನಮ್ಮ ಹತ್ರ ಪೀಸ್ಗಳನ್ನು ಕೂಡ ಮ್ಯಾಚಿಂಗ್ ಸಿಗೋದಿಲ್ಲ ಕೆಲವು ಸಲ. ಆಗ ಈ ಥರ ಮ್ಯಾನೇಜ್ ಮಾಡ್ಬೋದು. ಒಟ್ನಲ್ಲಿ ಆಗಲ್ಲ ಅಂತ ವಾಪಸ್ಸಂತೂ ಕಳಿಸ್ಬಾರ್ದು, ಏನಾದರೂ ಅಡ್ಜಸ್ಟ್ ಮಾಡಿ ಫಿನಿಶಿಂಗ್ ಮಾಡಿ ಕೊಡಬೇಕು. ಹುಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿ ರೆಡಿ ಆಯಿತು. ಈಗ ಸೈಡ್ ಫಿಟ್ಟಿಂಗ್ ಮಾಡ್ಕೋಬೇಕು. ಮೆಜರ್ಮೆಂಟ್ ಬ್ಲೌಸ್ ಇದೆ, ಅದ್ರ ಪ್ರಕಾರ ನೋಡಿಕೊಂಡು ಸೈಡ್ ಫಿಟ್ಟಿಂಗು ಸ್ಲೀವ್ ಎಲ್ಲನೂ ಕೂಡ ಫಿಟ್ಟಿಂಗ್ ಮಾಡಬೇಕು. ಅಳತೆ ಬ್ಲೌಸ್ ಏನು ಕೊಟ್ಟಿರ್ತಾರಲ್ವ, ಅಥವಾ ನೀವು ಬಾಡಿ ಮೆಜರ್ಮೆಂಟ್ ತೊಗೊಂಡಿದ್ರು ಕೂಡ ಈ ಥರ ನೋಡ್ಕೋಬೇಕು. ಒಂದ್ಸಲ ಸೊಂಟದ ಅಳತೆನ ತೊಗೋಬೇಕು, ಅಳತೆ ಬ್ಲೌಸಲ್ಲಿ ಎಷ್ಟಿದೆ ಅಂತ. 30.5 ಬರ್ತಾ ಇದೆ. ಹಾಗೆ ತೋಳು 5¼ ಇಂಚಿದೆ. ಮತ್ತು ಹಾರ್ಮಲ್ ಹತ್ರ ಕೂಡ ನೋಡಬೇಕು.
7.5. ಓಕೆ, ಈಗ 30.5 ಬಂತು. ಅದರಲ್ಲಿ ನಾವು 4 ಭಾಗ ಡಿವೈಡ್ ಮಾಡ್ಕೋಬೇಕು. ಅರ್ಧ ಮಾಡಿದ್ರೆ ನಮಗೆ 15 ಕಾಲು ಬರುತ್ತೆ. ಅದರಲ್ಲಿ ಅರ್ಧ ಅಂದರೆ 7.75 ಬರುತ್ತೆ. 7.75 ಇಲ್ಲಿಗೆ ಬರುತ್ತೆ. ನಾನು ಫಸ್ಟ್ಗೆ 8 ಇಂಚೆ ತೊಗೊಳ್ತೀನಿ. ಏನಾದರೂ ಸ್ವಲ್ಪ ಮತ್ತೆ ಲೂಸ್ ಅನಿಸಿದ್ರೆ ಬ್ಯಾಕ್ ಸೈಡಲ್ಲಿ 2 ಡಾಟನ್ನು ಹಾಕ್ಬೋದು, 2 ಡಾಟ್ ಹಿಡಿಬೋದು. ಹಾಗಾಗಿ 8 ಇಂಚಿಗೆ ತೊಗೋತಾ ಇದ್ದೀನಿ. ಇಲ್ಲಿಂದ ಇಲ್ಲಿಗೆ 7.5 ಬಂತು. ಮತ್ತು ತೋಳಿನ ತುದಿ 5.25 ಬಂದಿದೆ. ಇದು ತೋಳು ಕರೆಕ್ಟಾಗಿದೆ ನೋಡಿ, ಈ ಸ್ಟಿಚ್ಚಿಗೆ ಕರೆಕ್ಟಾಗಿದೆ. ಅದ್ರ ಮೇಲೇ ಸ್ಟಿಚ್ ಹಾಕೋತೀನಿ ನೋಡಿ. ಈ ರೀತಿ ನಾವು ಮಾರ್ಕ್ ಮಾಡಿಕೊಂಡಾಗ ಮೊದಲು ಲೈನ್ ಹಾಕೋಬೇಕು. ಅಷ್ಟು ಫಿನಿಶಿಂಗ್ ಬರೋದಿಲ್ಲ, ಯಾಕಂದರೆ ನೋಡಿ ಎಲ್ಲ ಲೂಸ್ ಇರುತ್ತೆ, ಕಪ್ಸ್ ರಿಮೂವ್ ಮಾಡಿರ್ತೀವಿ, ಲೈನಿಂಗ್ ಅಂತೂ ಈಕ್ವಲ್ ಇರೋದೇ ಇಲ್ಲ. ಒಂದೊಂದು ಸಲ ಈ ಥರ ಬರುತ್ತೆ. ಹಾಗಾಗಿ ನೀಟಾಗಿ ಲೈನ್ ಹಾಕ್ಕೊಂಡು ಅಲ್ಲಿ ನಮಗೆ ಮಿರರ್ ಏನಾದರೂ ತಡೆಯುತ್ತಾ ಅಂತ ನೋಡ್ಕೋಬೇಕು. ಈ ಥರ ನಾವೀಗ ಲೈನ್ ಹಾಕಾದ್ಮೇಲೆ ನೋಡಿ ಹೀಗೆ ಇಲ್ಲಿ ತಿರುಗಿಸಿ ನೋಡಬೇಕು, ಇಲ್ಲಿಂದ ನಮಗೇನಾದರೂ ಮಿರರ್ಗಳು ತಡೆಯುತ್ತಾ, ನೀಡಲ್ಗೆ ಬೀಳುತ್ತಾ ಅಂತ. ತುಂಬಾ ಇದೆ ನೋಡಿ, ಇಲ್ಲೊಂದು ಬರುತ್ತೆ, ಅದನ್ನು ಕಿತ್ತಾಕಬೇಕು. ಹಾಗೆ ನೋಡಿಕೊಂಡು ಅದನ್ನ ರಿಮೂವ್ ಮಾಡಾಕಬೇಕು. ಇನ್ನು ಸಣ್ಣ ಸಣ್ಣ ಸ್ಟೋನ್ ಕೂಡ ಇದೆ, ಅದನ್ನು ಅಷ್ಟೇ ಹೀಗೆ ತೆಗಿಬೇಕು. ಇಲ್ಲ ಅಂದರೆ ಮಿಷಿನ್ನ ನಾವು ಕೈಯಲ್ಲೇ ತಿರುಗಿಸ್ಕೊಂಡು ಸ್ಟಿಚ್ ಮಾಡಬೇಕು. ತುಂಬ ಫಾಸ್ಟಾಗಿ ಸ್ಟಿಚ್ ಮಾಡೋದಕ್ಕೆ ಆಗಲ್ಲ. ಆಗ ಸ್ವಲ್ಪ ನೋಡಿಕೊಂಡು ಈಗ ಸ್ವಲ್ಪ ಮಟ್ಟಿಗೆ ತೆಗ್ದಿದ್ದೀನಿ, ಆದರೂ ಕೂಡ ನೋಡಿಕೊಂಡು ಸ್ಟಿಚ್ ಮಾಡಬೇಕು, ನಿಧಾನಕ್ಕೆ ಸ್ಟಿಚ್ ಮಾಡಬೇಕು.
ಈ ಥರ ಬ್ಲೌಸೆಲ್ಲ ನಾವು alterationBe ಮಾಡಾದ್ಮೇಲೆ ನೀಡಲಂತೂ ಪಾಯಿಂಟ್ ಹೋಗಿರುತ್ತೆ. ನಾವು ಮತ್ತೆ ಬೇರೆ ಬ್ಲೌಸ್ ಸ್ಟಿಚ್ ಮಾಡ್ತೀವಿ ಅಂದರೆ ನೀಡಲ್ ಚೇಂಜ್ ಮಾಡಲೇಬೇಕು. ಒಂದೊಂದ್ಸಲ 2-3 ನೀಡಲ್ಗಳು ಕೂಡ ಮುರಿದೋಗ್ಬಿಡುತ್ತೆ, ಅದು ತುಂಬಾ ಲಾಸ್ ಆಗುತ್ತೆ. ಈಗ ಒಂದು ನೀಡಲ್ಲೇ ನಮಗೀಗ 5 ರೂಪಾಯಿಗೂ ಸಿಗುತ್ತೆ, 8 ರೂಪಾಯಿ, 10 ರೂಪಾಯಿ ಈ ರೀತಿ ಎಲ್ಲ ರೇಟ್ ಇರೋದ್ರಿಂದ ನಾವು ಈ ಒಂದು ಆಲ್ಟ್ರೇಷನ್ಗೆ ಒಂದು 50ರಿಂದ 70 ರೂಪಾಯಿ ತೊಗೋಬೋದು. ಅಥವಾ ಇನ್ನೂ ಕೆಲವು ಕಡೆ 30 ರೂಪಾಯಿ, 40 ರೂಪಾಯಿ ಈ ಥರ ಕೂಡ ತುಂಬ ಚೌಕಾಸಿ ಮಾಡಿ ದುಡ್ಡು ಕೊಡ್ತಾರೆ. ಆದರೆ ನೋಡಿ, ಈ ಥರ ಇಷ್ಟೊಂದು ಸ್ಟೋನು ಮಿರರು ಎಲ್ಲ ಇರುತ್ತೆ. ಇದನ್ನು ಹೊಲಿಯೋಷ್ಟೊತ್ತಿಗೆ ಕೆಲವು ಸಲ 2-3 ನೀಡಲ್ಗಳು ಮುರಿದೋಗ್ಬಿಡುತ್ತೆ. ಅದರಲ್ಲಿ ನಮ್ಗೆ ಏನೇನೂ ಸಿಗೋದಿಲ್ಲ ಆಲ್ಟ್ರೇಷನಲ್ಲಿ. ಏನಂದರೆ ಕಸ್ಟಮರ್ನ ಬಿಡಬಾರ್ದು ಅಂತ ನಾವು ತೊಗೋಬೇಕಷ್ಟೇ. ಸ್ವಲ್ಪ ನಿಧಾನ ಆದರೂ ಕೂಡ ಅರ್ಜೆಂಟಲ್ಲೆಲ್ಲ ಈ ಕೆಲಸ ಮಾಡೋದಕ್ಕೆ ಹೋಗಬಾರ್ದು. ಸ್ವಲ್ಪ ನಿಧಾನ ಆದರೂ ಕೂಡ ಈ ಥರ ನೋಡಿ ಮಾರ್ಕ್ ಮಾಡಿಕೊಂಡು ನಮಗೆ ಎಲ್ಲಿ ನೀಡಲ್ಗೆ ಸ್ಟೋನ್ ಆಗಲಿ ಮಿರರ್ ಆಗಲಿ ತಾಕತ್ತೆ ಅಂತ ಗೊತ್ತಾಗುತ್ತೋ ಆ ಕಡೆ ಇರೋದನ್ನೆಲ್ಲ ಸ್ವಲ್ಪ ರಿಮೂವ್ ಮಾಡ್ಕೊಂಡು ಆಮೇಲೆ ಸ್ಟಿಚ್ ಹಾಕಬೇಕು. ಆಗ ಒಂದು ಸ್ವಲ್ಪ ನಾವು ಈ ಥರ ನಮಗೆ ಲಾಸ್ ಆಗೋದನ್ನು ಅವಾಯ್ಡ್ ಮಾಡ್ಕೋಬೋದು. ಈಗ ನೋಡಿ, ಇಲ್ಲೊಂದು ಸ್ಟಿಚ್ ಹಾಕೊಂಡಿದ್ದೀನಿ. ಇದೇ ಥರ ಈ ಕಡೆ ಸೈಡು ಆ ಕಡೆ ಸೈಡ್ ಎರಡೂ ಕಡೆ ಸ್ಟಿಚ್ ಹಾಕ್ತೀನಿ. ನೋಡಿ, ಅಷ್ಟು ಹುಷಾರಾಗಿ ಕೇರ್ಫುಲ್ಲಾಗಿ ಸ್ಟಿಚ್ ಮಾಡ್ತಾ ಇದ್ರು ಕೂಡ ನೀಡ್ಲು ಮುರಿದೋಯ್ತು. ಸಣ್ಣದು, ಅದು ಒಂದೇ ಒಂದು ಸಣ್ಣದು ಸ್ಟೋನ್ ತಾಕಿದೆ ಅಷ್ಟೇನೆ. ಅಷ್ಟು ನಿಧಾನಕ್ಕೆ ಸ್ಟಿಚ್ ಮಾಡ್ತಾ ಇದ್ದೀನಿ ಅಂದರೂ ಕೂಡ ನೀಡ್ಲು ಮುರಿದೋಯ್ತು. ಈ ಥರ ಪದೇ ಪದೇ ಆಗ್ತಾ ಇದ್ರೆ ಮಿಷಿನ್ಗೂ ಕೂಡ ಎಫೆಕ್ಟ್ ಆಗುತ್ತೆ ನೋಡಿ. ಈಗ ಇದನ್ನ ಚೇಂಜ್ ಮಾಡ್ಕೊಂಡು ಮತ್ತೆ ಇನ್ನೊಂದು ಸ್ವಲ್ಪ ದೂರ ಇಲ್ಲಿ ತನಕ ಇತ್ತು ಅಷ್ಟೇನೆ. ನೋಡಿ, ಇಲ್ಲಿ ತನಕ ಇತ್ತು ಅಷ್ಟೇನೆ. ಅಷ್ಟು ಬೇಗ ನೀಡ್ಲು ಮುರಿದೋಗ್ಬಿಡ್ತು. ನಾವು ಎಷ್ಟೇ ಹುಷಾರಾಗಿ ಮಾಡ್ತೀವಿ ಅಂದರೂ ಒಂದೊಂದು ಸಲ ಈ ಥರ ಆಗ್ತಾನೆ ಇರುತ್ತೆ, ಏನು ಮಾಡೋದಕ್ಕಾಗಲ್ಲ ನೋಡಿ. ಈಗಂತೂ ಸ್ವಲ್ಪ ನಿಧಾನಕ್ಕೆ ಕೈಯಲ್ಲೇ ತಿರುಗಿಸಿ ಅದಷ್ಟು ದೂರ ಕಂಪ್ಲೀಟ್ ಮಾಡ್ತೀನಿ. ಮತ್ತೆ ಇನ್ನೊಂದು ನೀಡ್ಲೇನಾದರೂ ಹೋದ್ರೂ ಅಥವಾ ಪಾಯಿಂಟ್ ಹೋದರೂ ಕೂಡ ನಮಗದು ಲಾಸೇನೆ, ಮತ್ತೆ ಬೇರೆ ಇನ್ನೇನು ಅದ್ರಲ್ಲಿ ನಾವು ಸ್ಟಿಚ್ ಮಾಡೋದಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ಕೈಯಲ್ಲೇ ಅಷ್ಟು ದೂರ ಹಾಗೆ ಸ್ಟಿಚ್ ಹಾಕೊಂಡೋದೆ. ಇದೊಂದು ಸ್ವಲ್ಪ ಸ್ಟಿಚ್ಚು ಲಾಂಗ್ ಸ್ಟಿಚ್ ಥರ ಬಂದಿದೆ, ಏನು ಮಾಡೋದಕ್ಕಾಗಲ್ಲ, ಹಿಂದೆಗಡೆ ಸ್ಟಿಚ್ ತಾನೆ. ಈಗ ಈ ಬ್ಲೌಸ್ ಕಂಪ್ಲೀಟ್ ಆಯಿತು. ಇನ್ನೊಂದು ಸಲ ಮೆಜರ್ಮೆಂಟ್ ಎಲ್ಲ ಚೆಕ್ ಮಾಡಿಬಿಡ್ತೀನಿ ನೋಡಿ. ಒಂದಿಷ್ಟೇ ಇಷ್ಟು ದೂರ ಓಪನ್ ಮಾಡಿಕೊಂಡು ನಾವು ಕಪ್ಸ್ನ ರಿಮೂವ್ ಮಾಡ್ಕೋಬೋದು. ಮೆಜರ್ಮೆಂಟ್ ಬ್ಲೌಸ್ನ ಇಟ್ಕೊಂಡೆ ನೋಡ್ತಾ ಇದ್ದೀನಿ, ಚೆಕ್ ಮಾಡ್ತಾ ಇದ್ದೀನಿ ನೋಡಿ. ಇನ್ನಿಷ್ಟು ದೂರ ಜಾಸ್ತಿ ಬಂದಿದೆ.
ಒಂದು 3.5 ಇಂಚು ಜಾಸ್ತಿ ಬಂದಿದೆ. ಆ ಕಡೆ ಈ ಕಡೆ 1.5 1.5 ಇಂಚಷ್ಟು ಡಾಟ್ ಹಿಡಿದ್ರೆ ಸರಿ ಹೋಗ್ಬಿಡುತ್ತೆ ಬ್ಯಾಕ್ ಸೈಡಲ್ಲಿ. ನೋಡಿ, ಆ ಡಾಟ್ಸ್ನ ನಾನು ಇಲ್ಲೇ ತೊಗೋತೀನಿ ಈ ಥರ. ಸದ್ಯ ಇದು ಬ್ಯಾಕ್ ಸೈಡು ಪ್ಲೇನ್ ಇರೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ. ನೋಡಿ, ಈ ಥರ ಮಾಮೂಲಿ ನಾವು ಬ್ಲೌಸ್ಗೆಲ್ಲ ಹಿಂದೆಗಡೆ ಯಾವ ರೀತಿ ಡಾಟ್ಸನ್ನು ತೆಗಿತೀವೋ ಅದೇ ಥರನೇ, ಆದರೆ ಸ್ವಲ್ಪ ಉದ್ದ ತೊಗೋಬೇಕಷ್ಟೇ. ಒಂದು 5 ಅಥವಾ 5.5 ಇಂಚು ಉದ್ದ ತೊಗೊಂಡ್ರೆ ಸರಿ ಹೋಗುತ್ತೆ. Readymade blouse alterationಬೆ ಆಯಿತು, ಬಾಡಿ ಫಿಟ್ಟಿಂಗ್ ಕರೆಕ್ಟಾಗಿ ಆಯಿತು, ಚೆನ್ನಾಗಿ ಬಂದಿದೆ. ಕಪ್ಸ್ ರಿಮೂವ್ ಮಾಡಿ ಸೈಡ್ ಫಿಟ್ಟಿಂಗ್ ಮಾಡೋದು ಹೇಗೆ ಅಂತ ನೋಡಿದ್ರಿ ಅಲ್ವಾ? ಇನ್ನು ನೆಕ್ಸ್ಟ್ ಯಾವುದಾದ್ರೂ ಬ್ಲೌಸಲ್ಲಿ ಈ ರೀತಿ ಸೈಡ್ ಜಿಪ್ ಇದ್ರೂ ಕೂಡ ಯಾವ ಥರ ನಾವು ಅದನ್ನು ಆಲ್ಟ್ರೇಷನ್ ಮಾಡ್ಬೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಇನ್ನು ಈ ಬ್ಲೌಸ್ಗೆ ಹಿಂದೆಗಡೆ ಹುಕ್ಸು ಕಾಜಾ ಮಾಡ್ಕೋಬೇಕು.